ಹಾಯ್, ನಮಸ್ಕಾರ ಗೆಳೆಯರೆ. ಇವತ್ತಿನ ಈ ವಿಡಿಯೋದಲ್ಲಿ ಸುದರ್ಶನ ಚಕ್ರಕ್ಕಾಗಿ ತನ್ನ ಕಣ್ಣನ್ನೇ ಶಿವನಿಗೆ ಧಾರೆ ಎರೆದ ವಿಷ್ಣುವಿನ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ವಿಷ್ಣುವಿನ ಕೈಯಲ್ಲಿರುವ ಮತ್ತು ಶ್ರೀಕೃಷ್ಣನ ಕೈಯಲ್ಲಿರುವ ಸುದರ್ಶನ ಚಕ್ರವು ಅತ್ಯಂತ ಶಕ್ತಿಶಾಲಿ ಆಯುಧವಾಗಿದೆ. ಒಮ್ಮೆ ಇದನ್ನು ಯಾರ ಮೇಲಾದರೂ ಪ್ರಯೋಗಿಸಿದರೆ ಅದು ಅವರನ್ನು ಸಂಹಾರ ಮಾಡದೇ ಹಿಂದಕ್ಕೆ ಬರುವುದಿಲ್ಲ. ಸುದರ್ಶನ ಚಕ್ರದ ಇತಿಹಾಸ, ಕಥೆ ಮತ್ತು ಶಕ್ತಿಯ ಬಗ್ಗೆ ನಿಮಗೇನಾದರೂ ಗೊತ್ತೇ? ಸುದರ್ಶನ ಚಕ್ರದ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಕೆಲವು ವಿಚಾರಗಳು. ಮೊದಲನೆಯದು ಸುದರ್ಶನ ಚಕ್ರದ ಇತಿಹಾಸ ಮತ್ತು ಎರಡನೆಯದು ಸುದರ್ಶನ ಚಕ್ರ ಮತ್ತು ಶ್ರೀಕೃಷ್ಣನ ಸಂಬಂಧದ ಬಗ್ಗೆ ಹಾಗೂ ಮೂರನೆಯದಾಗಿ ಸುದರ್ಶನ ಚಕ್ರ ಮತ್ತು ವಿಷ್ಣುವಿನ ಸಂಬಂಧದ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಚಕ್ರವನ್ನು ಸಣ್ಣ ಆದರೆ ಅತ್ಯಂತ ದೋಷರಹಿತ ಆಯುಧವೆಂದು ಪರಿಗಣಿಸಲಾಗಿದೆ. ಎಲ್ಲ ದೇವತೆಗಳು ಮತ್ತು ದೇವತೆಗಳು ತಮ್ಮದೇ ಆದ ಪ್ರತ್ಯೇಕ ಚಕ್ರಗಳನ್ನು ಹೊಂದಿದ್ದರು. ಅವರೆಲ್ಲರಿಗೂ ಬೇರೆ ಬೇರೆ ಹೆಸರುಗಳಿದ್ದವು. ಶಂಕರನ ಚಕ್ರವನ್ನು ಭರವೆಂದು, ವಿಷ್ಣುವಿನ ಚಕ್ರವನ್ನು ಕಾಂತ ಚಕ್ರವೆಂದು ಮತ್ತು ದೇವಿಯ ಚಕ್ರವನ್ನು ಮೃತ್ಯು ಮಂಜರಿ ಎಂದು ಕರೆಯಲಾಗುತ್ತಿತ್ತು. ಸುದರ್ಶನ ಚಕ್ರದ ಹೆಸರು ಕೃಷ್ಣನ ಹೆಸರಿನೊಂದಿಗೆ ಬೇರ್ಪಡಿಸಲಾಗದಂತೆ ಸಂಬಂಧ ಹೊಂದಿದೆ. ಈ ಸುದರ್ಶನ ಚಕ್ರದ ಶಕ್ತಿ ಮತ್ತು ಮಹಿಮೆಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವಾಗ ಮೊದಲನೆಯದಾಗಿ ಸುದರ್ಶನ ಚಕ್ರದ ಶಕ್ತಿಯ ಬಗ್ಗೆ ನೋಡೋಣ ಬನ್ನಿ. ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಹೊಂದಿದ್ದನು. ಆ ಸಮಯದಲ್ಲಿ ಎಲ್ಲ ಶತ್ರುಗಳು ಹೆದರುತ್ತಿದ್ದರು. ಇದು ಅತ್ಯಂತ ಅಪಾಯಕಾರಿ ಆಯುಧವಾಗಿದ್ದು, ಇದನ್ನು ಒಮ್ಮೆ ಬಳಸಿದರೆ ಅದು ಶತ್ರುಗಳನ್ನು ನಾಶ ಮಾಡದೆ ಹಿಂದಕ್ಕೆ ಬರುತ್ತಿರಲಿಲ್ಲ. ಈ ಅಸ್ತ್ರವನ್ನು ಯಾವುದೇ ರೀತಿಯಲ್ಲಿ ನಿಲ್ಲಿಸುವುದು ಅಸಾಧ್ಯವಾಗಿತ್ತು. ಇವಾಗ ಎರಡನೆಯದಾಗಿ ಶ್ರೀಕೃಷ್ಣ ಮತ್ತು ಸುದರ್ಶನ ಚಕ್ರದ ಬಗ್ಗೆ ನೋಡೋಣ ಬನ್ನಿ. ಪರಶುರಾಮರಿಂದ ಸುದರ್ಶನ ಚಕ್ರವನ್ನು ಪಡೆದ ನಂತರ ಶ್ರೀಕೃಷ್ಣನ ಶಕ್ತಿಯು ಹೆಚ್ಚಾಯಿತು. ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಪಡೆದ ನಂತರ ಯಾದವರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಶ್ರೀಕೃಷ್ಣನ ಸುದರ್ಶನ ಚಕ್ರದಿಂದ ಮೊದಲು ಕೊಲ್ಲಲ್ಪಟ್ಟವನು ರಾಜ ಶ್ರೀಗಲ್ಲ. ಈತ ಪದ್ಮಾವತ ಸಾಮ್ರಾಜ್ಯದ ಕರ್ವೀರ ನಗರದ ರಾಜ. ಇವನು ತನ್ನ ಆಳ್ವಿಕೆಯ ಅವಧಿಯನ್ನು ಕೇವಲ ಹಿಂಸಾಚಾರಕ್ಕೆ ಮೀಸಲಿಟ್ಟಿದ್ದನು. ಯಾವ ಮನೆಯ ಹೆಣ್ಣಾದರೂ, ಆಸ್ತಿಯಾದರೂ ಅಥವಾ ಭೂಮಿಯಾದರೂ ಅವನು ಬಯಸಿದಾಕ್ಷಣ ಪಡೆದುಕೊಳ್ಳಲು ತನ್ನನ್ನು ತೊಡಗಿಸಿಕೊಳ್ಳುತ್ತಿದ್ದನು. ಇವಾಗ ಮೂರನೆಯದಾಗಿ ಸುದರ್ಶನ ಚಕ್ರದ ಇತಿಹಾಸದ ಬಗ್ಗೆ ನೋಡೋಣ ಬನ್ನಿ. ಪರಶುರಾಮ ಶ್ರೀಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ನೀಡಿದನೆಂದು ಹೇಳಲಾಗುತ್ತದೆ. ಪರಶುರಾಮನು ಮೊದಲು ವರುಣ ದೇವನಿಂದ ಈ ಚಕ್ರವನ್ನು ಪಡೆದಿದ್ದನು.
ವರುಣದೇವನು ಈ ಚಕ್ರವನ್ನು ಅಗ್ನಿದೇವನಿಂದ, ಅಗ್ನಿದೇವನು ಭಗವಾನ್ ವಿಷ್ಣುವಿನಿಂದ ಪಡೆದುಕೊಂಡಿದ್ದನು. ಸುದರ್ಶನ ಚಕ್ರವನ್ನು ಭಗವಾನ್ ಶಂಕರನಿಂದ ರಚಿಸಲಾದ ಆಯುಧವಾಗಿದೆ. ಪ್ರಾಚೀನ ಮತ್ತು ಅಧಿಕೃತ ಗ್ರಂಥಗಳ ಪ್ರಕಾರ ಇದನ್ನು ಭಗವಾನ್ ಶಂಕರನು ನಿರ್ಮಿಸಿದನು. ನಿರ್ಮಾಣದ ನಂತರ ಶಿವನು ಅದನ್ನು ಶ್ರೀ ವಿಷ್ಣುವಿಗೆ ಹಸ್ತಾಂತರಿಸಿದನು. ಅಗತ್ಯವಿದ್ದಾಗ ಶ್ರೀ ವಿಷ್ಣು ಅದನ್ನು ಪಾರ್ವತಿ ದೇವಿಗೆ ಒದಗಿಸಿದನು. ತಾಯಿ ಪಾರ್ವತಿ ಅದನ್ನು ಪರಶುರಾಮನಿಗೆ ಕೊಟ್ಟಳು ಮತ್ತು ಶ್ರೀಕೃಷ್ಣ ಪರಶುರಾಮನಿಂದ ಈ ಸುದರ್ಶನ ಚಕ್ರವನ್ನು ಪಡೆದುಕೊಂಡನು. ಇವಾಗ ನಾಲ್ಕನೆಯದಾಗಿ ಸುದರ್ಶನ ಚಕ್ರದ ಕಥೆಯ ಬಗ್ಗೆ ನೋಡೋಣ ಬನ್ನಿ. ವಿಷ್ಣುವಿನ ಪ್ರತಿ ಚಿತ್ರ ಮತ್ತು ವಿಗ್ರಹದಲ್ಲಿ ಅವನು ಸುದರ್ಶನ ಚಕ್ರವನ್ನು ಹಿಡಿದಿರುವುದನ್ನು ನಾವು ನೋಡಬಹುದು. ಈ ಸುದರ್ಶನ ಚಕ್ರವನ್ನು ಭಗವಾನ್ ಶಂಕರನು ವಿಷ್ಣುವಿಗೆ ಲೋಕ ಕಲ್ಯಾಣಕ್ಕಾಗಿ ನೀಡಿದ್ದಾನೆ. ಈ ನಿಟ್ಟಿನಲ್ಲಿ ಶಿವ ಮಹಾಪುರಾಣದ ಕೋಟೆ ರುದ್ರ ಸಂಹಿತೆಯಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆ ಇದೆ. ಒಮ್ಮೆ ರಾಕ್ಷಸರ ಕ್ರೌರ್ಯ ಹೆಚ್ಚಾದಾಗ ದೇವತೆಗಳೆಲ್ಲ ಶ್ರೀ ಹರಿವಿಷ್ಣುವಿನ ಬಳಿ ಬಂದರು. ನಂತರ ವಿಷ್ಣು ಕೈಲಾಸ ಪರ್ವತಕ್ಕೆ ಹೋಗಿ ಶಿವನನ್ನು ಕ್ರಮಬದ್ಧವಾಗಿ ಪೂಜಿಸಿದನು. ಶಿವನನ್ನು ಸಾವಿರ ನಾಮಗಳಿಂದ ಸ್ತುತಿಸತೊಡಗಿದನು. ಶಿವನ ಪ್ರತಿ ಹೆಸರನ್ನು ನೆನೆದಾಗ ಒಂದೊಂದು ಕಮಲವನ್ನು ಶಿವನಿಗೆ ಅರ್ಪಿಸಲಾಗುತ್ತಿತ್ತು. ಆಗ ಭಗವಾನ್ ಶಂಕರನು ವಿಷ್ಣುವನ್ನು ಪರೀಕ್ಷಿಸಲು ತಂದ ಸಾವಿರಾರು ಕಮಲಗಳಲ್ಲಿ ಒಂದು ಕಮಲ ಹೂವನ್ನು ಅಡಗಿಸಿಟ್ಟನು. ಶಿವಪೂಜೆಯಲ್ಲಿ ಮಗ್ನನಾಗಿದ್ದ ವಿಷ್ಣುವಿಗೆ ಇದು ತಿಳಿದಿರಲಿಲ್ಲ. ಒಂದು ಹೂ ಕಡಿಮೆಯಾದ ನಂತರ ವಿಷ್ಣು ಅದನ್ನು ಹುಡುಕಲು ಪ್ರಾರಂಭಿಸಿದನು. ಆದರೆ ಹೂ ಸಿಗಲಿಲ್ಲ. ವಿಷ್ಣುವನ್ನು ಕಮಲನಯನ ಎಂದು ಕರೆಯುತ್ತಾರೆ. ಆಗ ವಿಷ್ಣು ಒಂದು ಹೂವನ್ನು ಪೂರೈಸಲು ತನ್ನ ಒಂದು ಕಣ್ಣನ್ನು ತೆಗೆದು ಶಿವನಿಗೆ ಅರ್ಪಿಸಿದನು. ಭಗವಾನ್ ಶಂಕರನು ವಿಷ್ಣುವಿನ ಶಕ್ತಿಯನ್ನು ನೋಡಿ ಬಹಳ ಸಂತೋಷಪಟ್ಟನು ಮತ್ತು ಶ್ರೀಹರಿಯ ಮುಂದೆ ಪ್ರತ್ಯಕ್ಷನಾಗಿ ವರವನ್ನು ಕೇಳಲು ಹೇಳಿದನು. ಆಗ ವಿಷ್ಣು ರಾಕ್ಷಸರನ್ನು ನಾಶ ಮಾಡಲು ಅಜೇಯ ಅಸ್ತ್ರದ ವರವನ್ನು ಕೇಳಿದನು. ಆಗ ಭಗವಾನ್ ಶಂಕರನು ತನ್ನ ಸುದರ್ಶನ ಚಕ್ರವನ್ನು ವಿಷ್ಣುವಿಗೆ ನೀಡಿದನು. ವಿಷ್ಣುವು ಆ ಚಕ್ರದಿಂದ ರಾಕ್ಷಸರನ್ನು ಸಂಹರಿಸಿದನು. ಈ ರೀತಿಯಾಗಿ ದೇವತೆಗಳು ರಾಕ್ಷಸರಿಂದ ಮುಕ್ತರಾದರು ಮತ್ತು ಸುದರ್ಶನ ಚಕ್ರವು ಅವನ ರೂಪದೊಂದಿಗೆ ಶಾಶ್ವತ ಸಂಬಂಧವನ್ನು ಹೊಂದಿತು. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.